ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನಿನ್ನೆ ಏನೋ ವ್ಲಾಗಿನ ಸ್ಟಾರ್ಟ್ ಮಾಡಿದೆ, ಆದ್ರೆ ಸರಿಯಾಗಿ ವ್ಲಾಗ್ ಮಾಡಲೇ ಇಲ್ಲ ಕಂಟಿನ್ಯೂ ಆಗಿ. ಸೊ ನೋಡೋಣ ಏನೇನಾಗತ್ತ ಅಂತೇಳಿ ಈಗ ನೆಕ್ಸ್ಟ್ ಡೇ ವ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ಆ್ಯಂಡ್ ಮಕ್ಕಳು ಇಬ್ಬರದು ಸ್ಕೂಲ್ ರಜೆ ಐತೆ. ಒಂದು ಸ್ವಲ್ಪ ದಿನ ಹೇಳೋದಕ್ಕಿಂತ ಲೇಟ್ ಆಗಿದ್ದೀನಿ. ಹಸ್ಬೆಂಡ್ನು ಆಲ್ರೆಡಿ ಈಗ ಡ್ಯೂಟಿಗೆ ರೆಡಿಯಾಗಿ ಅವ್ರು ಹೊಂಟ್ರ. ದಿನ ಹೋಗೋದಕ್ಕಿಂತ ಸ್ವಲ್ಪ ಇನ್ನೂ ಜಲ್ದಿನ ಹೊಂಟ್ರ. ಸೊ ಅವ್ರಿಗೆ ರೆಡಿ ಯಾಕಂತಾರೆ. ಆ್ಯಕ್ಚುಲಿ ಇವತ್ತು ಅನ್ವಿತಂದು ಸ್ಕೂಲ್ ಐತಿ ಅಂಥೇಳಿ ಅಂದ್ಕೊಂಡು ಜಲ್ದಿ ಇದ್ದೆ ನೋಡ್ರಿ. ಇಲ್ಲ ಅಂತ ಒಂದು ಗೊತ್ತಿದ್ರೆ ಏನೋ ಸ್ವಲ್ಪ ಮನೆಗಿರ್ತಿದ್ದೆ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನಂತ ಒಂದು. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಇವತ್ತು ನಾಷ್ಟ ಏನು ಮಾಡಕ್ಕಂತೀನಿ ಅಂತಂದ್ರೆ rava rotti ಮಾಡೋಣ ಅಂತಂದು. ಸೊ ನೋಡ್ತಾ ಇರ್ಬೋದು, ರವೆ ತೊಗೊಂಡೀನಿ. ಚಿರೋಟಿ ರವೆ ಬರುತ್ತಲ್ಲ, ಸೊ ಆ ರವೆ ತೊಗೊಂಡೀನಿ. ನಿನ್ನೆನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ. ನಿನ್ನೆ ಪಲಾವ್ ಅಂತಂದರು, ಸೊ ಪಲಾವ್ ಮಾಡಿದೆ. ಸೊ ಇವತ್ತು ಮಾಡಕ್ಕಂತೀನಿ ನೋಡ್ರಿ. ಪ್ಲೇನ್ rava rotti ಮಾಡ್ಲಾ ಅಥವಾ ಉಳ್ಳಾಗಡ್ಡಿ ಕ್ಯಾರೆಟ್ ಅದಾವು, ಸೊ ಕ್ಯಾರೆಟ್ ಹಾಕಿ masala rotti ಮಾಡ್ತಾರಲ್ಲ, ಸೊ ಹಂಗೆ ಮಾಡ್ಲ ಏನು ಮಾಡ್ಲ ಅಂತೇಳಿ ವಿಚಾರ ಮಾಡಕ್ಕಂತೀನಿ. ಕ್ಯಾರೆಟ್ ಅದಾವು, ಸೊ ಹಂಗೆ ಮಾಡ್ತೀನಿ. ಯಾವಾಗ ಬೇಕಾದರೂ ಪ್ಲೇನ್ ರೊಟ್ಟಿ ಮಾಡ್ಕೋಬೋದು. ಸೊ ನಾನು masala rava rotti ಯಾವ ರೀತಿ ಮಾಡ್ತೀನಿ ಅಂತೇಳಿ ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಅಂತ. ಅದು ಫಸ್ಟ್ ಟೈಮ್ ಮಾಡಕ್ಕಂತೀನಿ, ಟ್ರೈ ಮಾಡಕ್ಕಂತೀನಿ. ನೋಡೋಣ ಹೆಂಗೆ ಬರುತ್ತಾ ಅಂತೇಳಿ. ಇಬ್ಬರದು ಮಕ್ಕಳದು ಸ್ಕೂಲ್ ರಜೆ ಐತಲ್ಲ, ಸೊ ನೋಡೋಣ. ಅಂದ್ರೆ ಸ್ಕೂಲ್ ಐತಿ ಅಂತ ಹೇಳಿ ಅನ್ಕೊಂಡಿದ್ದೆ. ಇಬ್ರದೊಳಗೆ ಒಬ್ರದ್ದು ಐತೆ ಅಂತ ಅನ್ಕೊಂಡಿದ್ದೆ. ಇಬ್ರದ್ದು ರಜೆ ಐತೆ ಅಂತ. ಅರವಿಂದ್ ಸ್ಕೂಲ್ನಾಗ ಟ್ರಿಪ್ ಹೋಗಕ್ಕಂತಾರ. ಸೊ ಅದ್ರ ಸಲುವಾಗಿ ಒಂದು ರಜೆ ಐತಿ, ಇಲ್ಲಾಂದ್ರೆ ಒಂದು ಸ್ಕೂಲ್ ಇರ್ತಿತ್ತು. ಸೊ ಬರ್ರಿ, ಹೆಂಗೆ ಮಾಡೋದು ಅಂತಂದು ನೋಡೋಣ ಅಂತ. ಫಸ್ಟ್ ಇವಾಗ masala rava rotti ಮಾಡೋಕೆ ರವೆ ತೊಗೊಂಡು ನೋಡ್ರಿ. ಒಂದು ಪಾವ್ ಕಿಲೋದಷ್ಟು ಐತಿ. ಇವಾಗ ತೋಸ್ಕೋಬೇಕು ಒಂದು ಸ್ವಲ್ಪ. ಸೊ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೋಸ್ಕೋಬೇಕು. ಮತ್ತು ಭಾಳನೂ ಹಾಕ್ಬಾರ್ದು. ಈ ರವದ ಮೇಲೆ ಒಂದು ಸ್ವಲ್ಪ ನೀರು ನಿಂದಿರಬೇಕು. ಸೊ ಅಷ್ಟಷ್ಟು ಹಾಕ್ಬೇಕು ನೋಡ್ರಿ. ಒಂದು 10 ನಿಮಿಷ ನೆನೆದ್ರೆ ಸಾಕು, Instant ಮಾಡ್ಕೋಬೋದು ಇದನ್ನ. ಸೊ ನೋಡ್ರಿ, ಇಷ್ಟಿರಬೇಕು ಕನ್ಸಿಸ್ಟೆಂಟು. ಸೊ ನೋಡ್ತಾ ಇರ್ಬೋದು. ಸೊ ಇದು ಇವಾಗ 10 ನಿಮಿಷ ನೆನೀಲಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಏನು ಪುಟ್ಟ, ಜಲ್ದಿ ಎದ್ದಿಯಲ್ಲ?
ನೋಟ್ಸ್ ಏನು ಕಂಪ್ಲೀಟ್ ಇತ್ತು, ಒಂದು ಕಂಪ್ಲೀಟ್ ಮಾಡಾಕಿದ್ದೀನಿ.
ಹ್ಞೂ, ಕಂಪ್ಲೀಟ್ ಮಾಡ್ಕೊ. ಅರುಣ್ ಇನ್ನು ಮಲ್ಕೊಂಡನ. ಆ್ಯಕ್ಚುಲಿ ಅವ ಜಲ್ದಿನ ಎದ್ದಿದ್ದ. ಸೊ ನನ್ನ ಜೋಡಿನ ಸ್ಕೂಲ್ ರಜೆ ಇದೆ, ಜಲ್ದಿ ಎದ್ದು ಏನು ಮಾಡ್ತೀಯ ಅಂಥೇಳಿ ಮನಗಿಸಿ ನೋಡ್ರಿ. ಸ್ಕೂಲ್ ರಜೆ ಇದ್ದಾಗ ಜಲ್ದಿ ಎದ್ದು ಕುಂದಿರ್ತಾರ. ಸ್ಕೂಲ್ ಇದ್ದಾಗ ಎಬ್ಸಕ್ ಹೋದ್ರೆ ನಿಂಗೆ ನಿದ್ದೆ ಐತಿ ಇನ್ನು ಅಂತಂದು ಹೇಳ್ತಾರೆ ನೋಡ್ರಿ. ಒಟ್ಟು ಉಲ್ಟಾ. ಅದಕ್ಕೆ ಬೈದ್ ಮನಗಿಸಿನಿ.
ಮತ್ತು ಅರವಿಂದ್ ಹಂಗದಾನು.
ನಿನ್ನ ನೋಟ್ಸ್ ಏನೈತೆ ನೋಡಿ ಬರ್ಕೊ. ಎಸ್ ಫ್ರೆಂಡ್ಸ್, ಈಗ ಅನ್ವಿತಾ ನಮ್ಮ ನೋಟ್ಸ್ ಅದು ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಮಾಡ್ಕೊಳಕಂತಾಳೆ. ಆ್ಯಂಡ್ ಅರವಿಂದ್ ಇನ್ನೂ ಮಕ್ಕೊಂಡ ನೋಡ್ರಿ. ನಾನು ಹೊರಗದು ರಂಗೋಲಿ ಹಾಕಿ ಬಂದು ಮತ್ತು ಮಕ್ಕಳ ಸ್ಕೂಲ್ ರಜೆ ಐತಲ್ಲ, ಯೂನಿಫಾರ್ಮ್ ಎಲ್ಲ ನೆನೆಸಿಟ್ಟು ಬಂದೇನಿ ಸೋಪಿನ ಪುಡಿ ಒಳಗೆ. ಕೆಲಸ ಎಲ್ಲ ಮುಗಿಸ್ಕೊಳ್ಳೋದಾಗ ಅವು ಬಟ್ಟೆನೂ ಚೆನ್ನಾಗಿ ನೆನಿತಾವು. ಆ್ಯಂಡ್ ಈಗ ನೋಡ್ರಿ, ಮಸಾಲ ಅಕ್ಕಿ ರೊಟ್ಟಿ ಜೋಡಿ ಏನು ಮಾಡೋದಪ್ಪ ಅಂತಂದ್ರೆ ಅನ್ಸಾಗೈತಿ. ಶೇಂಗಾ ಚಟ್ನಿ ಮಾಡ್ಲೋ ಇಲ್ಲ ಟೊಮೊಟೊ ಗೊಜ್ಜು ಮಾಡ್ಲೋ ಅಂತೇಳಿ. ಎರಡೂ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಶೇಂಗಾ ಚಟ್ನಿನ ಮಾಡೋಣ ಅಂತಂದು ಮಾಡಕ್ಕಂತೀನಿ ನೋಡ್ರಿ. ಶೇಂಗಾ ಹುರ್ಕೊಳಕಂತೀನಿ. ಒಂದು ಸ್ವಲ್ಪ ಖಾರನ ಮಾಡಿ ಶೇಂಗಾ ಚಟ್ನಿ ಮಾಡಿದ್ರೆ ಟೇಸ್ಟ್ ಇರ್ತೈತೆ ನೋಡ್ರಿ. ರೊಟ್ಟಿ ಜೊತೆ ಚಪಾತಿ ಜೊತೆ ಎಲ್ಲ ತಿಂದಿರ್ತೀವಲ್ಲ, ಸೊ ಇದಕ್ಕೂ ಚೆನ್ನಾಗಿರ್ತೈತೆ ಅಂತ ಅನ್ಕೊಂಡೇನಿ. ಅದು ಬೆಣ್ಣೆ ಅದು ಐತಿ. ಸೊ ಬೆಣ್ಣೆ ನಮ್ಮೈತಿ ಒಂದು ಸ್ವಲ್ಪ ಐತಿ, ಬೆಣ್ಣೆ ಕಟ್ಟೈತಿ, ಇನ್ನೂ ತೆಗ್ದಿಲ್ಲ. ಬಟ್ಲಕ್ಕ ತೆಗೆದು ಇಡಬೇಕು. ಸಟ್ಟ ಒಳಗನ ಕಟ್ಟಿದಿರ್ತೇವೆ ಅಂದ್ರೆ ಎಲ್ಲ ನೀಟಾಗಿ ಚೆನ್ನಾಗಿ ಬೆಣ್ಣೆ ಬರ್ತೈತಿ ಅಂತೇಳಿ. ಈಗ ಶೇಂಗಾ ಹುರ್ಕೊಂಡು ಶೇಂಗಾ ಚಟ್ನಿ ಮಾಡ್ತೀನಿ. ಟೊಮಾಟೊ ಚಟ್ನಿ ಮಾಡಿದ್ರೆ ಟೊಮಾಟೊ ಚಟ್ನಿನೂ ಚೆನ್ನಾಗಿರ್ತೈತೆ ನೋಡ್ರಿ. ಟೊಮೆಟೊ ಗೊಜ್ಜು ಟೈಪ್ ಮಾಡಬೇಕು, ಚೆನ್ನಾಗಿರ್ತೈತಿ. ಆ್ಯಂಡ್ ಅಲ್ಲಿಂದ ತೆಗೆದು ಸ್ನಾನಕ್ಕೆ ನೀರಿಟ್ಟು ಬಂದೇನಿ. ಸ್ನಾನಕ್ಕೆ ನೀರಿಡು ಮಮ್ಮಿ ಅಂತಂದು. ಎಸ್, ಈಗ ಶೇಂಗಾ ಹುರ್ಕೊಂಡಿದ್ದಾಯ್ತು ನೋಡ್ರಿ. ಸಿಪ್ಪಿ ಸಮೇತ ಮಿಕ್ಸಿ ಮಾಡ್ಕೊಂತೀನಿ ನಾನು, ಅಂದ್ರೆ ಚೆನ್ನಾಗಿ ಟೇಸ್ಟ್ ಆಗ್ತೈತಿ. ಸಿಪ್ಪಿ ತೆಗ್ದಿದ್ದು ಅಷ್ಟೇ ಟೇಸ್ಟ್ ಆಗಂಗಿಲ್ಲ ನೋಡ್ರಿ ಚಟ್ನಿ ಅದು. ಶೇಂಗಾ ಸಿಪ್ಪಿ ತೆಗಿಲಾರ್ದನ್ನ ಮಾಡಬೇಕು ನೋಡ್ರಿ, ಚಟ್ನಿ ಟೇಸ್ಟ್ ಆಗ್ತೈತಿ. ಸೊ ಇದಕ್ಕೆ ಈಗ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೊಂಡೇನೆ. ಆ್ಯಂಡ್ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂತೀನಿ, ಅಂದ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಹಸೆಕಾಯಿ ಹಿಂಡಿ ನೋಡಿ ತೋರಿಸಿದ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಅದೇ ಥರ ನಾನು ನೋಡ್ರಿ. ಅದಕ್ಕೆ ಎಕ್ಸ್ಟ್ರಾ ಶೇಂಗಾ ಆ್ಯಡ್ ಮಾಡ್ಕೊಳಕತ್ತೀನಿ ಅಷ್ಟ.
ಇವತ್ತು ಏನ್ ಮಾಡ್ತೀಯ?
ಏನ್ ಮಾಡ್ತೀನಿ ನೋಡು, ಮಾಡಿಂದ ನೋಡು. ಏನ್ ಹೇಳು?
ಸ್ವಲ್ಪ ಮಾಡ್ತೀಯ?
ಸ್ವಲ್ಪ ಮಾಡ, ಅಷ್ಟೇ ಇದ್ದು ರವ.
ಜಾಸ್ತಿ ಮಾಡಬೇಕಾಗಿ.
ಎಸ್ ಫ್ರೆಂಡ್ಸ್, ನೋಡ್ರಿ, ಈ ರೀತಿ ನುಣ್ಣಗೆ ರುಬ್ಕೊಂಡೇನಿ ಈಗ. ಸೊ ಇದಕ್ಕೇನು ಒಗ್ಗರಣೆ ಹಾಕಂಗಿಲ್ಲ, ಯಾಕಂದ್ರೆ ಬೆಣ್ಣೆ ಹಚ್ಕೊಂಡು ತಿಂತೈತಲ್ಲ. ಸೊ ಒಗ್ಗರಣೆ ಹಾಕೋ ನೆಸೆಸಿಟಿ ಇಲ್ಲ. ಸೊ ಹಂಗ ಬೆಣ್ಣೆ ಹಚ್ಕೊಂಡು ತಿನ್ನಂಗಿಲ್ಲ ಅಂತಂದ್ರೆ ಒಗ್ಗರಣೆ ಹಾಕೊಂಡು ತಿನ್ಬೋದು ನೋಡ್ರಿ. ಇಲ್ಲ ಅಂತಂದ್ರೆ ಬೆಣ್ಣೆ ಬದಲಾಗಿ ತುಪ್ಪನ ಹಾಕೊಂಡು ತಿನ್ಬೋದು. ಈಗ ಚಟ್ನಿ ಅಂತೂ ಮಾಡಿದ್ದಾಯ್ತು. ಏನ್ ಬ್ಯಾಗ್ ಹಾಕೊಂಡಿಲ್ಲ?
ಇಲ್ಲ, ಒಳಗಿಡಾಕ.
ಸೊ ಈಗ ಮಸಾಲ ರೊಟ್ಟಿ ಮಾಡಾಕ ಸ್ವಲ್ಪ ಎಲ್ಲ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್ ಎಲ್ಲ ತುರ್ಕೊಂತೀನಿ.
ಸ್ವಲ್ಪ ಹಸಿಮೆಣಸಿನ್ಕಾಯಿ ಅದು ರುಬ್ಕೋಬೇಕಾಗಿತ್ತು. ಇಲ್ಲ ಮಿಕ್ಸಿ ಜಾರ್ ಒಳಗನ. ಸೊ ಮತ್ತು ಮಿಕ್ಸ್ ಮಾಡಿ ಇಟ್ಬಿಟ್ಟೆ ನೋಡ್ರಿ. ಏನು ಮಾಡ್ಲಿ ಈಗ?
ಮಮ್ಮಿ, ಹಾಗೆಲ್ಲ
ಕುಟಾಣಿ ಒಳಗೆ ಜಜ್ಕೋಬೇಕು ನೋಡ್ರಿ ನಾನು.
ನಂದು ಬ್ಯಾಗ್ ನೋಡಿದಿಲ್ಲ, ಅದ್ ನಿಂದ ಎಕ್ಸ್ಪ್ರೆಷನ್ ನೋಡ ಅದನ್ನ.
ಸ್ಕೂಲಿಗೆ ಟ್ಯೂಷನ್ಗೆ ಹೊಂಟು ಟೈಮ್ ಅನ್ಕೊಂಡೆ. ಪ್ಲೇಟ್ ತಂಬ ದೊಡ್ಡದು.
ಉಳ್ಳಾಗಡ್ಡಿ ಹಾಕ್ತಾರು?
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಹಾಕ್ತಾರ. ಉಳ್ಳಾಗಡ್ಡಿ, ಕ್ಯಾರೆಟ್ ಅದ, ಕ್ಯಾರೆಟ್ ಹಾಕಿ ಮಾಡ್ತಾರೆ.
ಕ್ಯಾರೆಟ್ ಅಲ್ವಾ?
ತೊಗೊಂಬೋಗೋಣ.
ಮಮ್ಮಿ, ಹೊರಗೆ ಭಾಳ ಥಂಡಿ.
ಕೆಲಸ ಮಾಡ್ಕೋ, ಟೈಮ್ ಆಗತ್ತ ನಿನ್ ಟ್ಯೂಷನಿಗೆ.
ಫೋರ್ ಅದು ಸಣ್ಣ ಸಣ್ಣ.
ನೀರ್ ಕಾಯಕ್ ಬಂದವು ಈಗ.
ಅದ್ರ ನಾ ಇನ್ನೂ ಹಾಲ್ ಕ್ಲೀನ ಮಾಡಿಲ್ಲ.
ಮತ್ತೆ ಯಾವಾಗ ಮಾಡೋದು ಇನ್ನು? ಈಗ ನೋಡ್ರಿ, ಉಳ್ಳಾಗಡ್ಡಿ ಹಚ್ಕೊಂಡಿದ್ದಾಯ್ತು. ಈಗ ಕ್ಯಾರೆಟ್ ತುರ್ಕೊಳಕಂತೀನಿ. ಅನಿತ, ನಿನಗೆ ಸ್ನಾನಕ್ಕೆ ನೀರನ್ನು ಕದಾವು.
ನಿನ್ನ ಇನ್ನೂ ಕ್ಲೀನ ಮಾಡಿಲ್ಲ.
ಬಡ ಬಡ ಮಾಡ್ಬೇಕು ಮತ್ತ, ಟೈಮ್ ಆಗತ್ತ. ಕಾದಿರ್ತಾವು ಈಗ. ಎಸ್ ಫ್ರೆಂಡ್ಸ್, ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಬಟ್ಲೊಳಗೆ ಹಾಕಿ ಕುಟಾಣಿದ್ದು ಇದನ್ನ ತಗೊಂಡು ಸಣ್ಣ ಜಜ್ಕೊಂಡು ಇಟ್ಕೊಂಡಿನಿ. ಅಂದ್ರೆ ಕಟ್ ಮಾಡಿ ಹಾಕಿದ್ರೆ ರೊಟ್ಟಿ ಹರಿತಾವು. ಸೊ ಹಾಗಾಗಿ. ಆ್ಯಂಡ್ ಈಗ ರವೆ ನೆನೆಸಿಟ್ಟಿದ್ನಲ್ಲ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೆನೆದೈತಿ. ಸೊ ಇದನ್ನ ಈಗ ಚೆನ್ನಾಗಿ ಕಿವುಚ್ಕೋಬೇಕು. ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಚೆನ್ನಾಗಿ ಕಿವುಚ್ಕೋತೀನಿ. ಕ್ಯಾರೆಟ್ ಎಲ್ಲ, ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡಿನಿ. ಸೊ ಇದನ್ನ ಬೇಕಿದ್ರೆ ಮಿಕ್ಸಿಗೂ ಹಾಕೋಬಹುದು ನೋಡ್ರಿ. ನಾನು ಕೈಯಾಗನ ಕಿವುಚ್ಕೊಂತೀನಿ. ಏನಿಲ್ಲ ಅಂದ್ರೆ ಒಂದು ಹಾಫ್ ಆನ್ ಅವರ್ ಆಗೈತಿ ನೆನೆಸಿಟ್ಟು. ಅಂದ್ರೆ ನೆನೆಸಿಟ್ಟು ಚಟ್ನಿ ಅದು ಮಾಡ್ಕೊಂಡೆ, ಮತ್ತು ಇದನ್ನೆಲ್ಲ ಉಳ್ಳಾಗಡ್ಡಿ, ಕ್ಯಾರೆಟು ಮತ್ತು ಹಸಿಮೆಣಸಿನ್ಕಾಯಿ ಇದಕ್ಕೆಲ್ಲ ಮಸಾಲ ರೆಡಿ ಮಾಡ್ಕೊಂಡೆಲ್ಲ. ಸೊ ಅಷ್ಟೊತ್ತಿಗೆ ಚೆನ್ನಾಗಿ ನೆನೆದು ಬಿಡ್ತೈತಿ. ಫ್ರೆಂಡ್ಸ್, ನೋಡ್ರಿ. ಸೊ ಈ ರೀತಿಯಾಗಿ ರೆಡಿ ಆಗೈತಿ. ಈಗ ಅನ್ವಿತಾಗ ಸ್ನಾನಕ್ಕೆ ನೀರಾಗಿ ಕೊಟ್ಟು ಬರ್ತೀನಿ. ಟ್ಯೂಷನ್ಗೆ ಟೈಮ್ ಆಗುತ್ತೆ. ಟ್ಯೂಷನ್ ಐತಿ, ಫುಲ್ ಡೇ ಐತಿ. ಮತ್ತು ಆಕೆ ಬಾಕ್ಸಿಗೂ ಹಾಕಿ ರೆಡಿ ಮಾಡಿ ಕಳಿಸ್ಬೇಕು. ಇವತ್ತು ನಾನು ದೋಸೆ ನಾನು ನೋಡ್ರಿ, ಅರವಿಂದ್ ಎದ್ದು ಬಂದ. ಸೊ ಇದಕ್ಕೆ ಈಗ ಉಳ್ಳಾಗಡ್ಡಿ ಹಾಕೊಂತೀನಿ. ನೀರು ಕುಡಿ ಅರವಿಂದ್, ಹೋಗು, ಮಕ ತಕೊಂಡ್ ಹೋಗು.
ಮಮ್ಮಿ, ಅರವಿಂದ ವಾಯ್ಸ್ ಹೆಂಗ ಆಗತ್ತೆ?
ಮತ್ತೆ ಎದ್ದು ಕೂಡಲೇ ಹಂಗದ ವಾಯ್ಸ್. ನೀರು ಕುಡಿಬೇಕು, ಮತ್ತೆ ಸರಳ ಆಗತ್ತೆ ಗಂಟ್ಲು. ಹೋಗು ಅರವಿಂದ, ಮಕ ತಕ್ಕೊಂಡು ನೀರು ಕುಡಿ.
ಸೊ ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾರೆಟು, ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡೆ. ಉಪ್ಪಂತೂ ಮೊದಲು ಹಾಕಿನಿ.
ತಾಲಿಪಟ್ಟ.
ತಾಲಿಪಟ್ಟ. ಆ್ಯಂಡ್ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಅದು ಹಾಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪ. ಸೊ ಇದನ್ನ ಈಗ ಚೆನ್ನಾಗಿ ಕೈಯಿಂದನ ಕಲಿಸ್ಕೊಳ್ಳೋದು ನೋಡ್ರಿ. ಸೊ ಇಷ್ಟ ಇದೆಲ್ಲ ಹಾಕ್ಲಾರ್ದ ಹಂಗಾನು ಮಾಡ್ಕೋಬೋದು, ರವಾ ರೊಟ್ಟಿ ಇಲ್ಲ ರವಾ ದೋಸೆ. ಇದು ನೋಡ್ಬೇಕು ಈಗ ಹೆಂಗ್ ಬರುತ್ತೋ ಏನೋ, ಏನ್ ರವಾ ರೊಟ್ಟಿ ಆಗುತ್ತೋ ರವಾ ದೋಸೆ ಆಗುತ್ತೋ ನೋಡೋಣ ಏನಾಗುತ್ತ ಅಂತೇಳಿ.
ಜಾಸ್ತಿ ನೀರ್ ಹಾಕ್ಲಿಲ್ಲ ಅಂದ್ರ ರೊಟ್ಟಿ ಆಗತ್ ಮೇ ಬಿ.
ಸೊ ಇದನ್ನ ಬೇಕಿದ್ರು ಈಗೇನ್ ಮಾಡಿದಿಲ್ಲ ಫ್ರೆಂಡ್ಸ್, ಇದನ್ನ ಇಷ್ಟ ಬೇಕಿದ್ರು ಪಡ್ಡಿನ ಮನೆಗೆ ಹಾಕಿ ಪಡ್ಡು ರೀತಿನೂ ಮಾಡ್ಕೋಬಹುದು. ಇದಕ್ಕೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರ್ ಹಾಕಿ
ನಂಗ್ ಪಡ್ಡ ಮಾಡ. ನಂಗೂ ಪಾಡ.
ಮತ್ತ ದೋಸಾನು ಮಾಡ್ಕೋಬಹುದು. ನೀರ್ ಇನ್ನೂ ಸ್ವಲ್ಪ ದೋಸಾ ಬೆಟರ್ ರೀತಿ ಮಾಡ್ಕೊಂಡು ದೋಸಾನು ಮಾಡ್ಕೋಬಹುದು. ಮತ್ತೆ ಇದನ್ನ ಇಷ್ಟ ಈಗ ಇಡ್ಲಿ ಮನೆಗೆ ಇಟ್ಟನು ಇಡ್ಲಿನೂ ಮಾಡ್ಕೋಬಹುದು. ಸೊ ಇಡ್ಲಿ, ದೋಸಾ, ಪಡ್ಡು, ರೊಟ್ಟಿ 4 ಟೈಪ್ ಆಗುತ್ತೆ ನೋಡ್ರಿ.
ಅದ್ರ ಶೇಪ್ ಅಟ್ಟ ಬರಕ್ಕೆ.
ಸೊ ಇದಿಷ್ಟು ಸಾಕೀಗ ನೋಡೋಣ ಹೆಂಗ್ ಬರುತ್ತ ಅಂತೇಳಿ. ಫಸ್ಟ್ ಟೈಮ್ ಮಾಡಕಂತೆ ನಾನು.
ರೊಟ್ಟಿ ಮಾಡಾಕತ್ತಿ?
ರೊಟ್ಟಿ ಮಾಡಕತ್ತೀನಿ. ಸೊ ಫ್ರೆಂಡ್ಸ್, ಈಗ ಮಸಾಲ ರೊಟ್ಟಿ ಮಾಡಕ ಬ್ಯಾಟರ್ ಈಗ ರೆಡಿ ಐತೆ ನೋಡ್ರಿ. ಸೊ ಈ ರೀತಿಯಾಗಿರ್ಬೇಕು. ಇಡ್ಲಿ ಬ್ಯಾಟರ್ ಇರುತ್ತಲ್ಲ ಫ್ರೆಂಡ್ಸ್, ಸೊ ಸೇಮ್ ಅದೇ ರೀತಿ ಇರ್ಬೇಕು ನೋಡ್ರಿ. ನೋಡೋಣ ಹೆಂಗ್ ಬರ್ತಂತ. ಒಂದು 5-10 ನಿಮಿಷ ಬಿಡೋಣ ಈಗ. ಅಂದ್ರ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ಲ, ಸೊ ಹಂಗಾಗಿ.
ನಾ ಹಾಕ್ತೇನೆ.
ನೀ ಹಾಕ್ತಿ, ನನಗೇನು ಹೆಂಗ್ ಬರ್ತವೇನಂತ ಡೌಟ್ ಹೊಡ್ಯಾಕಂತೈತಿ. ಹಾಕ್ತಾ ನೋಡ್ರಿ, ಅರವಿಂದ್ ದೋಸೆ ಮಾಡ್ತಾನಂತ.
ದೋಸಾ
ಒಂದಿನ ಅಂದಲ್ಲ ದೋಸಾ ಅಂತ ಹೇಳಿ ನೋ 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 ಸುಮ್ ಕುಂದ್ರು.
ಬರಂಗಿಲ್ಲ ಪಡ್ಡು ಮಾಡ್ಲಾ?
ನೋಡ್ರಿ, ಪಡ್ ಮಾಡ ಅಂತ ಒಬ್ಬೇಕಂತ ಒಬ್ಬ ನೋಡ್ರಿ, ಅದು ದೋಸಾ ಅಂತಾನ ಬರಂಗಿಲ್ಲ ಅಂತಂದ್ ಹೇಳ್ತಾನ. ಸೊ ಫಸ್ಟ್ ಹಾಕಕಂತ ನೋಡ್ರಿ, ಈಗ ಹೆಂಗ್ ಬರ್ತಾ ನೋಡ್ಬೇಕು. ಸೊ ನೋಡ್ರಿ, ಎಷ್ಟೋ ಸಣ್ಣದಾತು. ಫಸ್ಟ್ ಮಾಡಕಂತ ನೋಡ್ರಿ, ಮ್ಯಾಲೆ ಎಣ್ಣೆ ಹಾಕ್ಬೇಕು. ಏನಾದ್ರು ಟೇಸ್ಟ್ ಮಾಡ್ತಿ?
ನಂಗಂತೂ ಇದ್ ನೋಡ್ಬೇಕಂದ್ರ ದೋಸಾ ಕಟ್ಟ.
ರೊಟ್ಟಿ ಇದು ಇನ್ನೂ ದೋಸೆ ಮಾಡಿಲ್ಲ, ಇದಕ್ಕೆ ರೊಟ್ಟಿ ಅಂತಾರ, ರವಾ ರೊಟ್ಟಿ. ಫಸ್ಟ್ ಬೈಟ್ ಅರವಿಂದ ಗೊತ್ತ ಅನ್ಸಕತ್ತಿ ನೋಡ್ರಿ. ಖಾರ ಆಗೈತ್ರಿ?
ಮಸ್ತಾಗಿ ಮಾತ್ರ ಟೇಸ್ಟು. ಬಟ್ ಏನಂದ್ರೆ ರೊಟ್ಟಿ ಸಣ್ಣ ಬರಕತ್ತಾವು, ದೊಡ್ಡ ದೊಡ್ಡ ಮಾಡಕ್ಕಾಗವಲ್ದು. ಸಣ್ಣ ಸಣ್ಣ ಹಿಂಗ್ ಮಾಡ್ಕೊಂಡ್ ತಿಂದ್ರೆ ನೋಡ್ರಿ.
ದೊಡ್ಡ ಮಾಡ್ಬೇಕಂದ್ರೆ ಇಷ್ಟು ತಗೋಬೇಕ.
ಹ್ಮ್.
ಸಲ್ಲಕತ್ತೀವಿ.
ಚಲೋ ಬಂದೈತ್ ನೋಡ್ರಿ. ಸುಡ್ತೈತ್ ಸರಿ ಅಲ್ಲ. ಸೊ ನೋಡ್ರಿ, ಈ ರೀತಿಯಾಗಿ ಬರಕಂತವು, ಸಣ್ಣ ಸಣ್ಣ ಆಗಂತವು. ಸೊ ಈಗ ಗ್ಯಾಸ್ ಫ್ಲೇಮ್ನ ಫುಲ್ ಸಣ್ಣ ಇಟ್ಟಿನಿ. ಸುಮ್ಮಿರು ಅರವಿಂದ್.
ಮಮ್ಮಿ, ದೋಸೆ ನಡಕ್ಕೆ ಹಾಕಾಕತ್ತೀಯ?
ಹಿಂದಕ್ಕೆ ಸರಿ. ಗ್ಯಾಸ್ ಭಾಳ ಏರ್ ಕಾದಿರ್ತೈತಿ. ಸೊ ನೀರ್ ಹಾಕಿ ನೀರ್ ಹಾಕಿ ದೋಸೆ ಮಾಡ್ಬೇಕು ನೋಡ್ರಿ, ಎಣ್ಣೆ ಹಚ್ಚಬಾರ್ದು.
ನೋಡಿ, ಈಗ ಹೆಂಗ್ ಮಾಡಿದೆ.
ಮಾಡ್ತೀನಿ ತಡಿ.
ಇದು ಸ್ವಲ್ಪ ದೊಡ್ಡದು ಮಾಡಕತ್ತಿ.
ಬಿಸಿಲು ಒಂದ್ ಕಣ್ಣಿಗೆ ಬೀಳಕಂಡೈತಿ ಕಿಟಕಿ. ಸೈಡ್ ಬರ್ರಿ.
ಈಗಂತೂ ಬಹಳ ದೊಡ್ಡದು ಬಂತ.
ಚಲೋ ಬಂದ್ ನೋಡಲ್ರಿ ನಿಮ್ಗೆ. ಇದು ಆಗ ಫಸ್ಟ್ ಮಾಡಿದ್ದಲ್ಲ, ಸೆಕೆಂಡ್ ರೊಟ್ಟಿ ಇದು. ಇದು ಥರ್ಡ್ ರೊಟ್ಟಿ ನೋಡಿ. ಚೆನ್ನಾಗಿ ಬಂದೈತಿ. ಟೇಸ್ಟ್ ಅಂತೂ ಸಖತ್ತಾಗ್ಯಾವು.
ವಾಸ ನೋಡಿದ್ರ ರೊಟ್ಟಿ ವಾಸ ಬರ್ತೈತಿ.
ಹೌದು. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಬರ್ತಾವು ರವಾ ಮಸಾಲ ರೊಟ್ಟಿ. ಸೊ ಮಸ್ತ್ ಬಂದೈತಿ. ಸೊ ನೋಡ್ತಾ ಇರ್ಬೋದು ನೋಡ್ರಿ. ಆದ್ರ ತೆಳ್ಳಗ್ ಆಗಂಗಿಲ್ಲ ನೋಡ್ರಿ, ದಪ್ಪನ ಆಗ್ತಾವು. ಯಾಕಂದ್ರ ಉಳ್ಳಾಗಡ್ಡಿ, ಕ್ಯಾರೆಟ್ ಅವೆಲ್ಲವೂ ಹಾಕಿರ್ತೀವಲ್ಲ, ಸೊ ತೆಳ್ಳಗಂತೂ ಆಗೋದಿಲ್ಲ.
ಈಗ ಸೇಮ್ ಟು ಸೇಮ್ ಅನ್ನ ಮಾಡಿರಿ.
ಸೊ ನೋಡ್ರಿ, ಮ್ಯಾಲಷ್ಟೇ ಎಣ್ಣೆ ಹಾಕ್ಬೇಕು, ಮತ್ತೆ ಕೆಳಗೆ ಹಾಕ್ಬಾರ್ದು. ಸೊ ರೊಟ್ಟಿ ಹಾಕ್ಬೇಕಾದ್ರೆ ನೀರು ಹಾಕಿ ಒರೆಸಿ, ಆ ನಂತರ ರೊಟ್ಟಿ ಹಾಕಿ ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಳ ತಗೊಂಡು ಮುಚ್ಚಬೇಕು ನೋಡ್ರಿ. ಅಂದ್ರೆ ಚೆನ್ನಾಗಿ ಬೇಯ್ತೈತಿ ರೊಟ್ಟಿ ನೋಡ್ರಿ. ಒಂದ್ಸರಿ ಎರಡೆರಡು ರೊಟ್ಟಿ ಬರ್ತೈತಿ.
ಈಗ
ಕೆಳಗೆ ಎಣ್ಣೆ ಹಚ್ಚಂಗಿಲ್ಲ, ಬರ್ತಾವೋ ಇಲ್ಲೋ ಅಂತೇಳಿ ಮಾಡಿದ್ದೆ ನಾನು ರೊಟ್ಟಿ. ಬಟ್ ಕೆಳಗೆ ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ನೋಡ್ರಿ ಎಷ್ಟು ಈಸಿಯಾಗಿ ಕೀಳತ್ತಾವ ದೋಸಾ. ಸ್ವಲ್ಪ ಕೈ ತೆಗಿಯಪ್ಪ.
ಎಣ್ಣೆ ತಳಗ ಎಣ್ಣೆ ಹಚ್ಲಿಕ್ಕಂದ್ರ ಅಂಟ್ಕೋತಾವ.
ಈಗ ಎಣ್ಣೆ ಹಚ್ಚಿದ್ದಿಲ್ಲ ನಾನು, ಕೆಳಗೆ ಬಂತಿಲ್ಲ. ಫಸ್ಟ್ ದೋಸೆ ಹಾಕೋವಾಗ ಮಾತ್ರ ಕೆಳಗೆ ಎಣ್ಣೆ ಹಚ್ಚಿ ಮಾಡಿದೆ ನೋಡ್ರಿ. ಅದಂಕರ ಭಾಳ ಭಾಳ ಸಣ್ಣದಾತು. ಸೊ ಇದಾದ ನಂತರ ನೆಕ್ಸ್ಟ್ ಎರಡನೇದು, ಸೊ ಅದ್ರ ನೆಕ್ಸ್ಟ್ ಮೂರನೇದು, ಇದು ಬಂದು ನಾಲ್ಕನೇದು. ಸೊ ಮೂರನೇದ್ರಿಂದ ಅಂತೂ ಚೆನ್ನಾಗಿ ಬರಾಕಂತಾವು. ವಾವ್, ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ ರೊಟ್ಟಿ. ಸೊ ನೋಡ್ತಾ ಇರ್ಬೋದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ರವಾ ಮಸಾಲ ರೊಟ್ಟಿ. ಒನ್ ಟೈಮ್ ಮಾಡಿಲ್ಲ ಅಂತಂದ್ರೆ ಮಾಡಿ ನೋಡ್ರಿ, ಟೇಸ್ಟಿ ಆಗಿರ್ತೈತಿ, ಹೆಲ್ದಿ ಆದ ರೆಸಿಪಿ ಇದು.
ರೊಟ್ಟಿ ಏನು ದೋಸಾ?
ರೊಟ್ಟಿ ಇದು ದೋಸೆ ಆದ್ರ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಚಮಚಲೆ ಹಾಕ್ತಿದ್ದೆ. ದೋಸೆ ಕೈಲಿ ಹಾಕ್ತಾರನ?
ಇಲ್ಲ.
ಚೆನ್ನಾಗಾಗ್ಯಾವ ನೀತ, ಒಂದು ಟೇಸ್ಟ್ ಮಾಡಿ ನೋಡಿದ್ವಿ.
ಹಾ, ಅರ್ವಿನ ನಂಗೂ ಒಂದು ಹಾಕು.
ಏ ನಿನಗ ಬೇಕು ಫಸ್ಟ್. ಇದಕ್ಕೂ ಹಾಕಿನಿ, ಚಟ್ನಿ ಹಾಕಿ ತುಪ್ಪ ಹಾಕಿನಿ,
ಇದಕ್ ತುಪ್ಪ.
ಸವರ್ಕೊಂಡ್ ತಿನ್ನು, ಚೆನ್ನಾಗಿರ್ತೈತಿ. ನೋಡ ಮಿಕ್ಸ್ ಮಾಡಿ ತಪ್ಪತ್ತಕ ಎತ್ಕೊಂಡ್ ತಿನ್ಬೇಕು. ತಪ್ಪತ್ತಕ ಹಚ್ಕೊಂಡ್ ತಿನ್ ಮತ್ತೆ ಖಾರ ಐತಿ. ಹೆಂಗೈತಿ?
ಚಲೋ ಆಗೈತ್ ಖರೆ, ನಾವು ಸ್ವಲ್ಪ ಸ್ಪೈಸಿ ಆಗೈತಿ.
ಖಾರ ಆಗೈತೆ. ನಾವು ಅವಾಗಲ್ಲ ಅರವಿಂದ್ ನಾನು ಟೇಸ್ಟ್ ಮಾಡಿದ್ವಲ್ಲ, ಮತ್ತ ತುಪ್ಪನ ಹಾಕೊಂಡಿಲ್ಲ, ಹಂಗ ಟೇಸ್ಟ್ ಮಾಡಿದ್ವಿ. ಚಟ್ನಿ ಕರೆಕ್ಟ್ ಆಗಿತ್ತವ.
ಇನ್ನ ನನ್ನ ಬಾಯಾಗ ಹುಳಿ ಅದೇ ಕಡೆ.
ಹುಳಿ ಅದಾವು. ನೀರ್ ಜಾಸ್ತಿ ಕುಡಿ. ಸೊ ಈ ರೊಟ್ಟಿ ಮಾಡ್ಬೇಕಾದ್ರ ಪ್ರತಿ ಸಲನು ಹಂಚ ಹಿಂಗ ಕೆಬರ್ಬೇಕು ನೋಡ್ರಿ. ಕೆಬರಿ ಒಂದ್ ಬಟ್ಟೆ ತಗೊಂಡ್ ಒರ್ಸಿ ಹಂಚಿಗೆ ನೀರ್ ಹಾಕ್ಬೇಕು. ಒಮ್ಮೆ ನೀರ್ ತುಂಬಿಸಿ ಮತ್ತೊಂದ್ ಬಟ್ಟೆ ತಗೊಂಡ್ ಒರ್ಸಿ ಆ ನಂತರ ರೊಟ್ಟಿ ಹಾಕ್ಬೇಕು ನೋಡ್ರಿ. ಹೆಂಗ್ ಹಾಕ್ತೀನಿ ಅಂದ್ರೆ ಅಬ್ಸರ್ವ್ ಮಾಡ್ರಿ. ಫಸ್ಟ್ ಹಿಂಗ್ ರೌಂಡಾಗ ಎಳ್ಕೊಂತೀನಿ. ಬೇರೆದವ್ರು ಹೆಂಗ್ ಹಾಕ್ತಾರೇನೋ ಗೊತ್ತಿಲ್ಲ ನನಗ. ಸೊ ನಾನಂತೂ ಹಿಂಗತೆ ಹಾಕಂತೀನಿ. ಈಗ ಹಾಕ್ಬೇಕಾದ್ರೆ ಹುಷಾರ್ ಕೈ, ಅದ್ರ ದಪ್ಪ ಆಗ್ತಾವು. ಇಷ್ಟ ನೋಡ್ರಿ.
ಅಮ್ಮಿಗಿನ್ ಮ್ಯಾಲಿಂದ್ರ ರೊಟ್ಟಿ ಬದ್ಲಿ ಇದನ್ನ ಈ ರವಾ ರೊಟ್ಟಿನ ನಮ್ಮ
ಇನ್ನೂ ನಿಮ್ ಪಪ್ಪ ಟೇಸ್ಟ್ ಮಾಡಿಲ್ಲಲ್ಲ ಇವನ್ನ. ಮನ್ಷಾಗ ಅಡ್ಡಡ್ಡ ಬರ್ತಾವ, ಯಾಕಂದ್ರ ರವಾ ಜಾಸ್ತಿ ಇದ್ದಿದ್ದಿಲ್ಲ, ಪಾರ್ಸಲ್ ಅಷ್ಟ ಇತ್ತು.
ಹಿಂಗೆ ಹಾಕ್ತೀನಿ ನೋಡಿ ನಾನು. ಗ್ಯಾಸ್ ಫ್ಲೇಮ ಭಾಳ ಹೈನು ಇಡಬೇಡ್ರಿ, ಭಾಳ ಲೋನು ಇಡಬೇಡ್ರಿ, ಮೀಡಿಯಮ್ ಇಟ್ಟು ಬೇಯಿಸ್ಕೋಬೇಕು. ಹೆಂಗೆ ಅನಿತಾ?
ಚಲೋ ಆಗ್ಯಾವು.
ಚಲೋ ಆಗ್ಯಾವ.
ಮೀನ್ ಮೇಲಿಂತ ನೀ ರೊಟ್ಟಿ ಜೋಳದ ರೊಟ್ಟಿ ಮಾಡೋ ಬದ್ಲು ಇದನ್ನ ಮಾಡ.
ನಿಮ್ಮ ಪಪ್ಪಾಗ ಬೇಕವ ಜೋಳದ ರೊಟ್ಟಿ.
ನಂಗೆ ಇವು ಭಾಳ ಇಷ್ಟ ಆದವು.
ಭಾಳ ಇಷ್ಟ ಅದು. ಚಲೋ ಆಗ್ಯಾವ, ಸೂಪರ್. ಮಾಡ್ತೀನಿ, ಟೈಮ್ ಆಗತ್ತೆ. ಬಾಕ್ಸಿಗೆ ಹಾಕ್ತೀನಿ ಈಗ. ಎರಡು ಹಾಕಿರ್ತೀನಿ ನೋಡು. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ರೊಟ್ಟಿ ಮಾಡೋದು ಆಯ್ತು. ಸ್ವಲ್ಪ ಅದು ಮನುಷ್ಯ ಎರಡೆರಡ ಬರುವಂಗ. ಸೊ ಈಗ ಸಟ್ಟ ಬಂದು ಬೆಣ್ಣೆ ತೆಗೆದು
ಹೋಗ್ತೇನೆ.
ರೆಡಿ ಅದೇನು ಆಯ್ತಾ? ಹಾ, ಕಸ ಇಲ್ಲ, ಹೋಗು.
ಬಾಯ್.
ಬಾಯ್. ಸೊ ಬರೀ ಫ್ರೆಂಡ್ಸ್, ಈಗ ನಾನು ನಾಷ್ಟ ಮಾಡ್ತೀನಿ. ಸೊ ಅನ್ವಿತನು ಟ್ಯೂಷನಿಗೆ ಹೋದ್ಲು. ಮಸಾಲ ರವೆ ರೊಟ್ಟಿ ಜಾಸ್ತಿ ಆಗಲಿಲ್ಲ ನೋಡ್ರಿ, ಯಾಕಂದ್ರೆ ತೆಳ್ಳಗೆ ಮಾಡಕ್ ಆಗಂಗಿಲ್ಲಲ್ಲ, ಎಲ್ಲ ದಪ್ಪ ದಪ್ಪಗನ ಆಗ್ತವು. ಸೊ ಹೆಚ್ಚಿಗೆ ಆಗ್ಲೇ ಇಲ್ಲ, ಕರೆಕ್ಟ್ ಮನುಷ್ಯಗೆ ಎರಡೆರಡು ಎರಡೆರಡು ಬರುವಂಗ ಆಗ್ಯಾವು. ಸೊ ಅರಿವಿನ ಹಾಕಿ ಕೊಟ್ಟೇನಿ, ಅವನು ನಾಷ್ಟ ಮಾಡಕತ್ತಾನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಸಾಲ ರೊಟ್ಟಿ ಮಾಡಿದೆ ಫಸ್ಟ್ ಟೈಮ್ ಅಂತೇಳಿ. ಸೊ ಫಸ್ಟ್ ಟೈಮ್ ಮಾಡಿದ್ರೂ ಸಖತ್ತಾಗಿ ಬಂದವು. ಸೊ ನೀವ ನೋಡ್ತಾ ಇರ್ಬೋದು, ಟೇಸ್ಟ್ನು ಅಷ್ಟ ಮಸ್ತಾಗಿ ಅಂತಂದು ಹೇಳ್ಬೋದು. ಸೊ ಇನ್ಮ್ಯಾಗಿಂದ ಆಗಾಗ ಮಾಡ್ತಿರ್ತೀನಿ ಈ ಮಸಾಲ ರೊಟ್ಟಿನ, ಹೆಲ್ತ್ಗೂ ಒಳ್ಳೇದಲ್ಲ. ಸೊ ಹಾಗಾಗಿ ಸಖತ್ತಾಗ್ಯಾವ ಫ್ರೆಂಡ್ಸ್ ಮಸಾಲ ರೊಟ್ಟಿ ಅಂತೂ. ಎಷ್ಟು ಸಲ ಹೇಳಕಂತೀನಿ ಚಲೋ ಆಗ್ಯಾವ ಚಲೋ ಆಗ್ಯಾವ ಅಂತಂದ, ಅಂದ್ರೆ ಅಷ್ಟು ಚಲೋ ಆಗ್ಯಾವ ಅಂತ ಹೇಳಿ ಅರ್ಥ ಅದು. ಇದ್ರ ಜೊತೆಗೆ ಶೇಂಗಾ ಚಟ್ನಿ ಮಾಡಿನಲ್ಲ ಹಸೆಕಾಯಿ ಹಾಕಿ, ಸೊ ಬೆಣ್ಣೆ ಇದು ಒಳ್ಳೆ ಕಾಂಬಿನೇಷನ್ ಅಂತಂದು ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಟೊಮೊಟೊ ಚಟ್ನಿ ಚೆನ್ನಾಗಿರ್ತದೆ ನೋಡ್ರಿ, ಟೊಮೊಟೊ ಚಟ್ನಿ, ಟೊಮೊಟೊ ಗೊಜ್ಜು ಅದನ್ನು ಒಳ್ಳೆ ಕಾಂಬಿನೇಷನ್. ಕೊಬ್ಬರಿ ಚಟ್ನಿ ಸೂಟ್ ಆಗಂಗಿಲ್ಲ ಇದ್ರ ಜೊತೆಗೆ.
ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಎಲ್ಲ ಆಯಿತು. ನಾಷ್ಟ ಮಾಡಿಂದ ಅರಿವಿನ ಟಿವಿ ನೋಡ್ಕೊತ ಕುಂತಿದ್ದ. ಸೊ 12 ಗಂಟೆವರೆಗೂ ಅಷ್ಟು ಟಿವಿ ನೋಡಬೇಕು, ಒಂದು ಹಾಫ್ ಆನ್ ಅವರು. ನೆಕ್ಸ್ಟು ನಿಂದು ಹೋಮ್ವರ್ಕ್ ಅದೆಲ್ಲ ಮಾಡ್ಕೋಬೇಕು ಅಂತಂದು ಹೇಳಿದೆ ಅಷ್ಟ. ಸೊ ನಾನು ಹಂಗೆ ಎಡಿಟಿಂಗ್ ಅದು ಮಾಡ್ಕೊಳಕ್ಕಂತಿದ್ದೆ. ಸಡನ್ನಾಗಿ ಟಿವಿ ಆಫ್ ಮಾಡ್ದೆ. ಆಮೇಲೆ ಯಾಕೆ ಟಿವಿ ಆಫ್ ಮಾಡಿದ್ದೇವೆ ಅಂಥೇಳಿ ಅಬ್ಸರ್ವ್ ಮಾಡ್ತೀನಿ. ಆವಾಗ ಫ್ಲ್ಯಾಶ್ ಆಯಿತು, ಓಕೆ ನಾನು ಟಿವಿ ಆಫ್ ಮಾಡಿ ಹೋಮ್ವರ್ಕ್ ಮಾಡ್ಕೊ ಅಂತಂದು ಹೇಳಿದ್ನಲ್ಲ. ಸೊ ಹಾಗಾಗಿ ಹೋಮ್ವರ್ಕ್ ಮಾಡ್ಕೊಳಕ್ಕೆ ಆಫ್ ಮಾಡಕ್ಕಂತನ ಅಂಥೇಳಿ ಗೊತ್ತಾಯ್ತು ನೋಡ್ರಿ. ಸೊ ಇದ ಒಂದು ರೀತಿ ಖುಷಿ ಅನ್ಸುತ್ತೆ ನೋಡ್ರಿ, ಹೇಳಿದ್ದನ್ನ ನೆನ್ಪಿಟ್ಕೊಂಡು ಮಾಡೋದ್ನಲ್ಲ ಅಂತೇಳಿ ಖುಷಿ ಆಯಿತು.
ನೋಡ್ರಿ ನೋಡ್ರಿ, ನಮ್ಮ ಅರವಿನೊಂದು ಆಟ ಚಲೋ ಆಗ್ಯದ ನೋಡ್ರಿ. ಈಗ ಆ ಸುಟ್ಗೆ ಜೊತೆ ಆಟ ಆಡಕ್ಕೆ ಚಲೋ ಮಾಡ್ಯಾನ ಈಗ. ಹಾಂ, ಎಷ್ಟು ದಿನ ಆಯ್ತು ಹಸ್ಬೆಂಡ್ಗೆ ಸುಟ್ಕೇಸ್ ಮ್ಯಾಕಿಡ್ರಿ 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 ಅಂತಂದು. ಮೊನ್ನೆ ತಂಗಿನ ಕಳ್ಸಕ್ಕೇನು ಹೋಗಿದ್ದೆ ಗಂಡನ ಮನೆಗೆ, ಸೀರೆ ತೊಗೊಂಡಿದ್ದೆ. ಸೊ ಹೇಳಿನ 2-3 ದಿನ ಆಯಿತು ಮ್ಯಾಗಿಡ್ರಿ ಅಂತಂದು. ಇಟ್ಟೆಲ್ಲ ಅವ್ನು ತೊಗೊಂಡು ಎಳ್ದಾಡ್ಕೊಂಡು ಆಟ ಆಡಕತ್ತಾನ ನೋಡ್ರಿ. ಹಾಂ, ಒಟ್ಟು ಮನ್ಯಾನ ಸಾಮಾನು ಜೊತೆ ಆಡೋದು ಒಂದು. ಈ ಹೊರಗೆ ಇಷ್ಟೊತ್ತನ ಬಾಲ್ಕನಿ ಒಳಗೆ ಆಟ ಆಡಿದ್ ಸಖತ್. ಅಲ್ಲಿ ಏನೋ ಸಾಮಾನೆಲ್ಲ ಹರವಾಕಿದ್ದ, ಅವನ್ನೆಲ್ಲ ಇಡ್ಸಿದೆ. ಈಗ ಯಾವ್ಯಾವ ಸಾಮಾನು ಏನು ಎರಳಿದ್ದು ಅಲ್ಲಿ ಇಡಿಸಿದ ಇಡ ಅಂತಂದೆ, ಇಟ್ಟ ಬ. ಮತ್ತು ಅವ್ರದ್ದು ನೋಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಏನು ಹಿಡ್ದ ನೋಡ್ರಿ. ಈಗ ಟೇಪ್ ತಗೊಂಡ. ನಾನು ಸಾಮಾನು ಹಿಡಿಬೇಡ ಅಂತಂದು ಎರಡು ಸಲ ಹೇಳ್ಬೇಕಾರ ನಿನಗೆ. ಹಾಂ, ರೆಡಿ ಅದಿ? ಸರಿಯಾಗಿ ಒರ್ಸ್ಕೋ, ಸರಿಯಾಗಿ ಹಚ್ಕೋಬೇಕು. ಅದು ಎಲ್ಲಿ ತಲ್ಲೇ ಇಡು ಹೊಳ್ಳಿ ವ್ಯಾಸ್ಲಿನ್ ಡಬ್ಬಿ. ಮಾಯಶ್ಚರೈಸರ್ ಹಚ್ಕೊಂಡು ರೆಡಿ ಆಗಬೇಕು ಸ್ನಾನ ಆಗಿಂದ. ಈಗ ಥಂಡಿ ಐತಿಲ್ಲ, ಕೈ ಕಾಲು ಮಖ ಎಲ್ಲ ಬಿರುಕು ಬಿಟ್ಟಿರ್ತಾವ, ಒಂಥರ ಒಡೆದರ್ಗತ್ತೆ. ಹಚ್ಕೋಬೇಕು ಸ್ನಾನ ಮಾಡಿಂದ. ಓಕೆ, ಚಂದ ಒರೆಸ್ಕೊ ಮಖ. ಸೊ ಈಗ ನೋಡ್ರಿ, ಅರುಣ್ ತಲೆ ಸ್ನಾನ ಮಾಡಿಸಿದೆ. ಸೊ ಹೀರೋ ರೆಡಿ ಅದ ಈಗ. ಅವನೀಗ ಹೋಗಿ ಟ್ಯೂಷನಿಗೆ ಬಿಟ್ಟು ಬರಬೇಕು. ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡೆ ಬಾಯಲ್ಲೇ. ತಲೆ ಬಾಚ್ಕೊಳ್ಳೋದು.
ಕೂದ್ಲ ಕೂದ್ಲ ಸಣ್ಣ ಅದಾವ, ಸಣ್ಣ.
ಸಣ್ಣ ಇದ್ರೂ ಬಾಚ್ಕೋಬೇಕು. ಹಿಂದೆ ಯಾರು ಬಾಚ್ಕೋತಾರ? ಹಿಂದೆ ಕೂದ್ಲಿಲ್ಲನ?
ಇಲ್ಲ.
ಬಾ.
ಹೆಂಗಿರ್ತಾವ ಹಿಂಗ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡೀನಿ. ಇಲ್ಲೋ ಸ್ವಲ್ಪ ಪರಿಚಯದವ್ರ ಮನೆಗೆ ಬಂದಿದ್ವಿ, ಆಂಟಿಯವ್ರ ಮನೆಗೆ. ಸೊ ಈ ಆಂಟಿಯವ್ರು ನಿಮ್ಗೆ ಪರಿಚಯ ಇರ್ಬೋದು ಅಂಥೇಳಿ ಅಂದ್ಕೊಂಡೀನಿ. ಮೊದಲೆಲ್ಲ ಸುಮಾರು ವ್ಲಾಗ್ನಾಗ ಇವ್ರ ಪರಿಚಯ ಮಾಡಿಕೊಟ್ಟಿನಿ. ಸೊ ಎಷ್ಟು ಮಂದಿ ನೋಡಿರೋ, ಎಷ್ಟು ಮಂದಿ ನೆನ್ಪಿಟ್ಕೊಂಡಿರೋ ಗೊತ್ತಿಲ್ಲ. ಸೊ ನಿಮ್ಗೆ ಗೊತ್ತಿದ್ರೆ, ನೆನ್ಪಿಟ್ಕೊಂಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಎಷ್ಟೊಂದು ದಿನ ಆಗಿತ್ತು ಆಂಟಿ ನೋಡೇ ಇಲ್ಲ, ಸುಮಾರು ನಿಯರ್ ಒಂದು ವರ್ಷ ಏನೋ ಆಗಿತ್ತು, ನಾನು ನೋಡೇ ಇಲ್ಲ ನೋಡ್ರಿ. ಸೊ ಇವತ್ತು ನೋಡಿದೆ, ಹಂಗೆ ಅವ್ರ ಮನೆ ಕಡೆನೂ ಬಂದಿದ್ದೆ, ಬಾಬಾ ಅಂತಂದರು. ಸೊ ಬಂದೆ ನೋಡ್ರಿ. ಸ್ವಲ್ಪ ಎಲ್ಲ ಪ್ರೋಗ್ರಾಮ್ ಐತೆ ಅಂತ ಅವ್ರದ್ದು, ಸೊ ಹಂಗಾಗಿ ಕರ್ಕೊಂಡು ಹೊಂಟಾರ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡೇನಿ. ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.